ಹಾಯ್ ಸ್ನೇಹಿತರೆ, ನಮಸ್ಕಾರ. ಎಲ್ಲವೂ ವಿಸ್ಮಯ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಸನ್ನ ಗೌಡ. ಮೊದಲನೇದಾಗಿ ಸ್ನೇಹಿತರೆ, ನಾಳೆ ಸೂರ್ಯಗ್ರಹಣ ಇದೆ. ಇದ್ರ ಬಗ್ಗೆ ಎರಡು ಅರ್ಥಗಳಿದೆ, ಮೂಢನಂಬಿಕೆ ಮತ್ತು ಸೈಂಟಿಫಿಕ್ ಆಗಿ. ವಿಜ್ಞಾನ ಏನು ಹೇಳುತ್ತೆ, ಸೂರ್ಯಗ್ರಹಣ ಬೆಳಕು ಬಿದ್ದರೆ ನಮ್ಗೆ ತೊಂದರೆ ಆಗುತ್ತೆ, ಹೊರಗಡೆ ಹೋಗ್ಬೇಡಿ ಅಂತ ಹೇಳ್ತಾರೆ. ಅದನ್ನೇ ಹಿರಿಯರು ಇದಕ್ಕಿಂತ ಮೊದಲೇ ಹೇಳಿದ್ರು, ಆದರೆ ನಾವು ಮೂಢನಂಬಿಕೆ ಅಂತ ತಿಳ್ಕೊಂಡಿದೀವಿ ಅಷ್ಟೇ. ಏನು ಹೇಳಿದ್ರು, ಸೂರ್ಯಗ್ರಹಣ ಇದ್ದಾಗ ಮನೆ ಒಳಗೆ ಇರಬೇಕು, ಹೊರಗಡೆ ಹೋಗಬಾರ್ದು, ದೇವ್ರ ಜಪ ಮಾಡಬೇಕು. ಸೂರ್ಯಗ್ರಹಣ ಮುಗಿದ ನಂತರ ಇದು ಸೂತಕ, ಸ್ನಾನ ಮಾಡಿ, ಮನೆ ಕ್ಲೀನ್ ಮಾಡಿ, ಪೂಜೆ ಮಾಡಿ ಆಮೇಲೆ ಊಟ ಮಾಡ್ತಿದ್ರು. ಸೊ ಅವ್ರು ಹೇಳ್ದಂಗೆ ಕಿರಣಗಳಿಂದ ತೊಂದರೆ ಆಗುತ್ತೆ ಅನ್ನೋದನ್ನ ಇವರು ಹಿರಿಯರು ಬೇರೆ ಅರ್ಥದಲ್ಲಿ ಮೂಢನಂಬಿಕೆ ಅನ್ನೋ ಹೆಸರಲ್ಲಿ ಹೇಳ್ಕೊಂಡಿರ್ಬೋದು. ಅವ್ರು ಹೇಳಿರೋದು ಸತ್ಯನೇ ಅಲ್ವಾ ಸ್ನೇಹಿತರೆ? ನಾಳೆ ಪಕ್ಷ ಅಂದರೆ ಪಿತೃಪಕ್ಷ ಇರೋದ್ರಿಂದ ಸ್ವರ್ಗದ ಬಾಗಿಲು ಓಪನ್ ಆಗುತ್ತೆ. ಇದು ಹಿಂದೂಗಳ ಒಂದು ನಂಬಿಕೆಯ ಪ್ರಕಾರ ಹೇಳ್ತಾ ಇದ್ದೀನಿ. ಸ್ವರ್ಗದ ಬಾಗಿಲು ಓಪನ್ ಆಗುತ್ತೆ, ಸತ್ತ ಆತ್ಮಗಳು ಬಿಡುಗಡೆ ಆಗ್ತಾರೆ, ಅವರ ವಂಶಿಕರು ಪೂಜೆ ಮಾಡಿ ಎಡೆ ಇಕ್ಕೋದನ್ನ ಅವರು ಸ್ವೀಕಾರ ಮಾಡ್ತಾರೆ, ನಂತರ ಅವರ ಆಶೀರ್ವಾದ ಮಾಡ್ತಾರೆ. ಅವರು ತನ್ನ ವಂಶಿಕರು ಪೂಜಿಸುವುದರಿಂದ ನಮಗೆ ಮೋಕ್ಷ ಸಿಕ್ಕುತ್ತೆ ಅಂತ ಅವರೂ ಕೂಡ ಆಸೆಯಿಂದ ಕಾಯ್ತಾ ಇರ್ತಾರೆ ಸ್ನೇಹಿತರೆ. ಸೊ ಇದು ಒಂದು ಅರ್ಥ ಇರ್ತದೆ, ಅರ್ಥ ಮಾಡ್ಕೊಳ್ಳಿ. ಪಕ್ಷದ ದಿನ ಗಬ್ಬು ಮಾಡಬೇಡಿ, ಸಿಹಿ ಮಾಡಿ, ಹಿರಿಯರಿಗೆ ಬಟ್ಟೆ ಇಟ್ಟು ಅವ್ರ ಪೂಜೆ ಮಾಡಿ ಅವರಿಂದ ಆಶೀರ್ವಾದ ಪಡೀರಿ. ನಿಮ್ಮ ಪೂಜೆ ಫಲ ಕೊಟ್ಟರೆ ಅವರು ಆಶೀರ್ವಾದನೂ ಮಾಡ್ತಾರೆ, ಜೊತೆಗೆ ಅವರಿಗೆ ಮೋಕ್ಷ ಅನ್ನೋದು ಇದ್ದರೆ ಮುಂದಕ್ಕೆ ಮೋಕ್ಷನೂ ಸಿಗುತ್ತೆ ಸ್ನೇಹಿತರೆ. ನಂತರ ನಾಳೆ ಕರಾಳ ಅಮಾವಾಸ್ಯೆ, ಕೆಟ್ಟ ಅಮಾವಾಸ್ಯೆ ಅಂತ ಕರಿತೀವಿ. ಈ ಅಮಾವಾಸ್ಯೆಯಲ್ಲಿ ಹೊರಗಡೆ ಪ್ರಯಾಣ ದಯವಿಟ್ಟು ಮಾಡಬೇಡಿ. ಯಾಕೆಂದರೆ ಅಮಾವಾಸ್ಯೆಯಲ್ಲಿ ಹೆಚ್ಚು ಕಮ್ಮಿ ಆದರೆ ವಾಸಿ ಮಾಡೋದು ಕಷ್ಟ ಆಗುತ್ತೆ, ದುಷ್ಟಶಕ್ತಿಗಳು ಓಡಾಟ ಇರ್ತವೆ ಸ್ನೇಹಿತರೆ. ಮನೆಯನ್ನು ಸಕಾರಾತ್ಮಕವಾಗಿ ಇಟ್ಟುಕೊಳ್ಳಿ. ಮನೆಯನ್ನು ಆದಷ್ಟು ಶುದ್ಧತೆಯಿಂದ ಇಟ್ಕೊಂಡು, ಜೊತೆಗೆ ಗಂಜಳ, ತುಳಸಿ, ಮತ್ತು ಅರಿಶಿನ ಪುಡಿ ಇವೆಲ್ಲ ಹಾಕಿ, ಉಪ್ಪಿನ ಪುಡಿ ಹಾಕಿ ನೀರಿಗೆ, ಆ ನೀರಿನಿಂದ ಮನೆಯನ್ನು ಒರೆಸಿ ಮನೆಯೆಲ್ಲ ಪ್ರೋಕ್ಷಣೆ ಮಾಡಿ ಸ್ನೇಹಿತರೆ. ಅದ್ರ ಜೊತೆಗೆ ನಾಳೆ ಬೆಳಗ್ಗೆ ದೀಪ ಹಚ್ಚಿದ್ದು ನಾಳೆ ಸಂಜೆವರೆಗೂ ದೀಪ ಉರಿತಾ ಇರಲಿ. ಮನೇಲಿ ನೆಗೆಟಿವ್ ಬರ್ದಂಗೆ ಅದು ಜಾಗೃತಿ ವಹಿಸುತ್ತೆ. ತುಪ್ಪದ ದೀಪ ಹಚ್ಚಿ ಮನೆಗೆ ಒಳ್ಳೆಯದು, ನೆಗೆಟಿವ್ ಒಳಗೆ ಬರಲ್ಲ. ಸೂತಕ ಎಂಬುದು ಮೂಢನಂಬಿಕೆ ಅನ್ನುವುದು ನಿಜವಾಗಿದೆ ಸ್ನೇಹಿತರೆ. ಪಿತೃಪಕ್ಷಗಳಲ್ಲಿ ಪೂಜೆ ಮಾಡ್ತೀವಿ, ಗ್ರಹಣಗಳಲ್ಲಿ ಸೂತಕ ಅಂತ ತಿಳ್ಕೊತೀವಿ. ಅದು ಕಿರಣಗಳು ವಿಕಿರಣಗಳು ಬಂದು ಹೋಗೋದ್ರಿಂದ ಅದನ್ನ ಮನೇನ ಶುದ್ಧಿ ಮಾಡಿ ನಾವು ಶುದ್ಧಿ ಆಗೋದನ್ನ ಒಂದು ಸೂತಕ ಕಳ್ಕೊತಿದ್ದೀವಿ ಅನ್ನೋ ಒಂದು ನಂಬಿಕೆಯಿಂದ ನಾವು ಬದುಕ್ತಾ ಇದ್ದೀವಿ. ಅದು ಸತ್ಯ ಅಂತಾನೆ ಅನ್ಕೋಬೋದು. ದಯವಿಟ್ಟು ಇದು ಮೂಢನಂಬಿಕೆ ಅನ್ಕೊಂಡು ಅದನ್ನ ಅಲ್ಲಾಗಿ ಹೇಳಕ್ ಹೋಗ್ಬೇಡಿ. ಹಾಗೆ ನಾಳೆಗೆ ಎಲ್ಲ ದೇವಸ್ಥಾನಗಳಲ್ಲೂ ಹೋಮ ನಡೆಯುತ್ತೆ. ಆದಷ್ಟು ಹೋಮಗಳಿಗೆ ನೀವು ವಿಸಿಟ್ ಮಾಡಿ ಅಲ್ಲಿ ನಿಮ್ಗೆ ಸಾಧ್ಯವಾದರೆ ಹಾಲು, ಜೀರಿಗೆ ಮತ್ತು ತುಪ್ಪನ ಅಲ್ಲಿ ಹೋಮದ ಕುಂಡಕ್ಕೆ ಹಾಕುವಂಥ ಕೆಲಸ ಮಾಡಿ. ಅದರಲ್ಲೂ ಶನೇಶ್ವರ ದೇವಸ್ಥಾನದಲ್ಲಿ ಈ ಕೆಲಸ ಮಾಡಿ ನಿಮಗೆ ತುಂಬ ಒಳ್ಳೆಯದು. ನಾಳೆಗೆ ಕೆಟ್ಟ ಶಕ್ತಿಗಳ ಪ್ರಭಾವ ಇರ್ತದೆ. ನಾಳೆ ಗ್ರಹಣ ಇರುತ್ತೆ, ಜೊತೆಗೆ ಮಹಾಲಯ ಅಮಾವಾಸ್ಯೆ ಇರುತ್ತೆ. ನಾಳೆ ಹೊರಗಡೆ ಹೋಗಿ ಬಿದ್ದು ಹೆಚ್ಚು ಕಮ್ಮಿ ಮಾಡ್ಕೋಕೋಬೇಡಿ ಸ್ನೇಹಿತರೆ. ಯಾಕೆ ಅಂದರೆ ನಾಳೆ ದುಷ್ಟಶಕ್ತಿ ಇರ್ಬೋದು, ನೆಗೆಟಿವ್ ಇರ್ಬೋದು, ಆತ್ಮಗಳಿರ್ಬೋದು, ಜಾಗೃತಿ ಆಗಿರುತ್ತೆ ಸ್ನೇಹಿತರೆ. ನೀವು ಬಿದ್ದು ರಕ್ತ ಬರೋದು ಏನು ಹೆಚ್ಚು ಕಮ್ಮಿ ಆದಾಗ ಆ ರಕ್ತದ ಮುಖಾಂತರ ದೇಹನ ಪ್ರವೇಶ ಮಾಡಬಹುದು, ಅಥವಾ ರಕ್ತದ ವಾಸನೆಗೆ ನಿಮ್ಮ ಮನೆಗೆ ಪ್ರವೇಶ ಮಾಡಬಹುದು, ದುಷ್ಟಶಕ್ತಿ ನಿಮ್ಮನ್ನು ಸೇರಬಹುದು. ಎಷ್ಟೋ ವರ್ಷಗಳ ಕಾಲ ನಿಮಗೆ ಗೊತ್ತಿಲ್ಲದೆ ನಿಮಗೆ ಸಮಸ್ಯೆಗಳು ಉಂಟು ಮಾಡಬಹುದು. ಇಷ್ಟೆಲ್ಲ ಸಮಸ್ಯೆಗಳನ್ನ ಆ ದುಷ್ಟ ನೆಗೆಟಿವ್ ಪ್ರಭಾವದಿಂದ ನೀವು ಅನುಭವಿಸ್ಬೇಕಾಗತ್ತೆ. ಆದ್ರಿಂದ ಹೊರಗಡೆ ನಾಳೆ ಎಚ್ಚರ ವಹಿಸಿ. ನಾಳೆಗೆ ಸಾಧ್ಯವಾದಷ್ಟು ದಾನ ಕೊಡಿ. ಅಮಾವಾಸ್ಯೆ ಇರೋದ್ರಿಂದ ಶನೇಶ್ವರ ದೇವಸ್ಥಾನಕ್ಕೆ ದಾನ ಕೊಡಿ. ಶನೇಶ್ವರ ದೇವಸ್ಥಾನದಲ್ಲಿ ನವಗ್ರಹ ಪ್ರದಕ್ಷಿಣೆ ಹಾಕಿ, ಬನ್ನಿ ಮರ ತಾರೆ ಮರ ಇದ್ರೆ ಪ್ರದಕ್ಷಿಣೆ ಹಾಕಿ. ಈ ಕೆಲಸ ಮಾಡೋದ್ರಿಂದ ಶನಿ ಶಾಂತಿ ಆಗತ್ತೆ. ಶನೇಶ್ವರಂಗೆ ಕರಿ ವಸ್ತು, ಎಳ್ಳು, ಹಾಗೆ ಎಳ್ಳೆಣ್ಣೆ, ತುಳಸಿನ ದೇವಸ್ಥಾನಕ್ಕೆ ಅಥವಾ ನವಗ್ರಹಕ್ಕೆ ದಾನವಾಗಿ ಕೊಡಿ. ಹಾಗೆ ಅಕ್ಕಪಕ್ಕ ಮನೆಯವರಿಗೆ ತಿಂಡಿ ತಿನಿಸು ಅನ್ನವನ್ನು ಕೊಡಿ. ಮೀನುಗಳಿಗೆ, ಪಶು ಪ್ರಾಣಿಗಳಿಗೆ ಆಹಾರವನ್ನು ಒದಗಿಸುವಂತ ಕೆಲಸ ಮಾಡಿ. ದಯವಿಟ್ಟು ಶನಿ ಕೃಪೆ, ಶನೇಶ್ವರನ ಕೃಪೆ ನಿಮಗೆ ಸಿಗುತ್ತೆ. ಯಾವುದೇ ನಕಾರಾತ್ಮಕ ಶಕ್ತಿ ನಿಮ್ಮ ಹತ್ರ ಬರೋಕ್ಕೂ ಸಾಧ್ಯ ಆಗೋದಿಲ್ಲ. ಕೊನೆಯದಾಗಿ ಸ್ನೇಹಿತರೆ, ನಾಳೆಗೆ ದಯವಿಟ್ಟು ನಾನ್ ವೆಜ್ ಮಾಡಬೇಡಿ. ಯಾಕೆ ಹೇಳ್ತಿದ್ದೀನಿ ಅಂದರೆ, ಮಾಡೋದು ಬಿಡೋದು ನಿಮ್ಮಿಷ್ಟ, ಆದರೂ ಒಂದು ಹೇಳ್ತೀನಿ, ಹಿರಿಯರಿಗೆ ಒಂದು ಪ್ರಾಣಿನ ಕಟ್ ಮಾಡಿ ಇವ್ರಿಗೆ ನೈವೇದ್ಯಕ್ಕೆ ಇಡ್ತೀರಾ, ಆದರೆ ಈ ಕಟ್ ಮಾಡಿರ್ತಕ್ಕಂಥ ಪ್ರಾಣಿಗೆ ಮೋಕ್ಷ ಕೊಡ್ಸೋರು ಯಾರು? ಇವರಿಗೆ ಎಡೆ ಇಟ್ಟು ಪೂಜೆ ಮಾಡಿ ಹಬ್ಬ ಮಾಡ್ಕೋತೀರಾ, ಆ ಜೀವ ಹೋಗಿರುತ್ತಲ್ಲ, ಅದನ್ನ ಜವಾಬ್ದಾರಿ ಯಾರಾಗಿರ್ತೀರಾ? ಅದುವೇ ಮೋಕ್ಷ ಬೇಕು, ಅದಕ್ಕೂ ಮೋಕ್ಷ ಸಿಕ್ಲಿಲ್ಲ ಅಂದ್ರೆ ನೀವು ಎಡೆ ಇಡಕ್ಕಾಗತ್ತಾ? ಅದು ನಿಮ್ಗೆ ನೆನಪಿರುತ್ತಾ? ಇಲ್ಲ. ಜಾಸ್ತಿ ನೀವು ನಾನ್ ವೆಜ್ ಮಾಡಿದಷ್ಟು ಪಾಪ ಕಾರ್ಯಗಳಿಗೆ ತುತ್ತಾಗ್ತೀರಾ, ಸಂಕಟಗಳು ಮುಂದೆ ಜಾಸ್ತಿ ಆಗತ್ತೆ. Because ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಿಮ್ಗೆ ಸಾಯೋದು ನಿಮ್ಗೆ ಗೊತ್ತಿಲ್ಲ, ಸತ್ ಮೇಲೆ ಮುಂದೆ ಏನಾಗ್ತೀರಾ ಅನ್ನೋದು ಗೊತ್ತಿಲ್ಲ. ಆ ಸತ್ತ ಮೇಲೂ ಮತ್ತೆ ಅದೇ ಪಶುವಾಗಿ ಹುಟ್ಟಿ ನಿಮ್ಮ ಕತ್ತು ಕತ್ತರಿಸಿ ಹೋಗಬಹುದು.
ಒಂದು ಜಗತ್ತು ಒಂದು ಚೈನ್ ಲಿಂಕ್ ಅಂತ ಇದೆ. ಆ ಚೈನ್ ಲಿಂಕಿಂದ ನೀವು ಹೊರಗಡೆ ಹೋಗಬೇಡಿ, ಹಾಗಂತ ಅದನ್ನು ಧಿಕ್ಕರಿಸಬೇಡಿ. ದಯವಿಟ್ಟು ಈ ಮಾತುಗಳು ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ.